ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರ ಹಿಡಿತು ಅನ್ನೋದನ್ನ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಈ ಒಂದು ಮೂರು ತಿಂಗಳ ಹಿಂದೆ ಬೆಂಗಳೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಇಡೀ ದೇಶಕ್ಕೆ ಅಲ್ಲದೆ ಈ ಪ್ರಪಂಚಕ್ಕೆ ತೋರಿಸ್ಬಿಟ್ರು ಯಾವ ರೀತಿ ಬಿಜೆಪಿ ಅವರು ಅಧಿಕಾರ ಹಿಡಿದ್ರು ಅಂತ. ಯಾವ ರೀತಿ ಮಹದೇವಪುರದಲ್ಲಿ ನಡೆದಿದೆ. ಒಂದು ಸಣ್ಣ ಉದಾಹರಣೆ ತಗೊಂಡ್ರು, ಬ್ಯಾಂಗ್ಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ಬೋಗಸ್ ವೋಟ್ ಆಗಿದೆ. ಅದು ಯಾವ ರೀತಿ ಆಗಿದೆ ಅಂತ ಕೂಲಂಕುಷವಾಗಿ ತೋರಿಸಿದ್ರು. ಒಂದು ಮನೆ, ಅದು ಒಂದು ಇಬ್ಬರು ಇರೋಕ್ಕೆ ಯೋಗ್ಯವಾದ ಮನೆಯಲ್ಲಿ ಎಪ್ಪತ್ತು ಓಟ್ ಇದೆ ಆ ಮನೆಯಲ್ಲಿ. ಕೆಲವು ಬಾರ್ ರೆಸ್ಟೋರೆಂಟ್ಗಳಲ್ಲಿ ನೂರು ಓಟ್ಗಳಿದೆ, ಇನ್ನೂರು ಓಟು, ಮುನ್ನೂರು ಓಟು, ಈ ತರ ಸೇರಿಸಿ ಸೇರಿಸಿ ಅವರು ಓಟ್ನ ಇನ್ಕ್ರೀಸ್ ಮಾಡಿ ನಮ್ಮ ಅಭ್ಯರ್ಥಿಗಳನ್ನ ಸೋಲೋದಕ್ಕೆ ಕಾರಣ ಆಯಿತು. ಇದ್ರ ಹಿಂದೆ ಯಾರು ಕೈವಾಡ ಇದೆ ಅಂದ್ರೆ ಬಿಜೆಪಿ ಕೈವಾಡ ಅಂತ ಸ್ಪಷ್ಟವಾಗಿದೆ. ಯಾರು ಈ ಚುನಾವಣೆ ಆಯೋಗ ನಡೆಸ್ತಾ ಇದ್ದಾರೆ, ಜ್ಞಾನೇಶ್ ಕುಮಾರ್ ಅವರ ಇದ್ರ ಬಗ್ಗೆ ಕ್ವಶನ್ ಮಾಡಿದಾಗ ಅವರು ಸರಿಯಾಗಿ ಉತ್ತರ ಹೇಳಕ್ಕಾಗಲಿಲ್ಲ. ಯಾಕಂದ್ರೆ ಅವರು ಈ ವೋಟ್ ಚೋರಿ ನಡೆದಿದೆ ಅಂತ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಯು ಪಿ ಎ ಸರ್ಕಾರ ಇದ್ದಾಗ ಅಷ್ಟು ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟರು ಸಹ ಯಾಕೆ ಜನ ಓಟ್ ಹಾಕ್ಲಿಲ್ಲ ಅಂದ್ರೆ, ಜನ ಓಟ್ ಹಾಕಿದ್ರೆ ಆದ್ರೆ ಓಟು ನಮಗೆ ಪಕ್ಷಕ್ಕೆ ಸೇರ್ಲಿಲ್ಲ. ಯಾಕೆ ಸೇರ್ತಾರೆ ಅಂದ್ರೆ ಈ ತರ ಸೆಂಟ್ರಲ್ಲಿ ಡಿಲೀಟ್ ಮಾಡೋದು ಓಟುಗಳನ್ನ. ಕಾಂಗ್ರೆಸ್ಗೆ ಯಾರು ಈ ಆರ್ ಎಸ್ ಎಸ್ ಅವ್ರು ಏನ್ ಮಾಡ್ತಾರೆ, ಬೂತ್ ಬೂತ್ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಎಲ್ಲಾ ಮನೆಗಳನ್ನ ಅಬ್ಸರ್ವ್ ಮಾಡ್ತಾರೆ. ಇದು ಕಾಂಗ್ರೆಸ್ ಮನೆ, ಇದು ಬಿಜೆಪಿ ಮನೆ, ಇದು ಜೆಡಿಎಸ್ ಮನೆ ಅಂತ. ಈ ಎಲ್ಲೆಲ್ಲಿ ಕಾಂಗ್ರೆಸ್ ಮತಗಳಿರ್ತದೆ ಅಂತ ಕಡೆ ಎಲ್ಲ ತೆಗಿಬೇಕಾ, ಅದನ್ನೆಲ್ಲ ಡಿಲೀಟ್ ಮಾಡೋದು, ಬೇರೆ ರಾಜ್ಯದವರನ್ನ ತಂದು ಇಲ್ಲಿ ಓಟ್ ಸೇರಿಸೋದು, ವೋಟ್ ಹೆಚ್ಚಿಗೆ ಮಾಡೋದು, ಇದ್ರ ಬಗ್ಗೆ ಈಗ ಪ್ರಪಂಚಕ್ಕೆ ಗೊತ್ತಾಗಿದೆ. ನಿಮಗೆ ಗೊತ್ತು, ಮೊದಲನೇ ಸರಿ ಸುಳ್ಳು ಹೇಳಿ ನರೇಂದ್ರ ಮೋದಿ ಅಧಿಕಾರ ಹಿಡಿದ್ರು. ಎರಡನೇ ಬಾರಿ ಅಧಿಕಾರ ಹಿಡಿತಾ ಇರಲಿಲ್ಲ. ಪುಲ್ವಾಮಾ ಅಟ್ಯಾಕ್ ಆಯ್ತು. ಅದನ್ನ ಅವರ ರಾಜಕೀಯಕ್ಕೋಸ್ಕರ ಬಳಸ್ಕೊಂಡು ತಿರ್ಗಾ ಅಧಿಕಾರಕ್ಕೆ ಬಂದ್ರು. ಈಗ ಅವರು ಮಾಡುವಂತ ಘನಾಂಧಾರಿ ಕಾರ್ಯಗಳು ಯಾವುದೋ ಏನು ಜನಕ್ಕೆ ಏನು ಉಪಯೋಗ ಆಗಿಲ್ಲ. ಉಪಯೋಗ ಆಗ್ತಿರೋದು ಬರೀ ಇಬ್ಬರಿಗೆ, ಅಂಬಾನಿ, ಅದಾನಿ. ಇಬ್ರು ಬಿಟ್ಟರೆ ಯಾರಿಗೂ ಉಪಯೋಗ ಆಗ್ತಾ ಇಲ್ಲ ಈ ದೇಶದಲ್ಲಿ. ಈ ದೇಶದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದು ಅವ್ರು ಮಾಡ್ತಾ ಇದ್ದಾರೆ. ಈ ಅಧಿಕಾರದಲ್ಲಿ ಶಾಶ್ವತವಾಗಿ ಇರಬೇಕು ಅಂತ ಅವರು ಬಿಜೆಪಿಗೆ ಫಂಡ್ ಮಾಡ್ತಾರೆ. ಬಿಜೆಪಿ ಎಲೆಕ್ಷನ್ ಕಮಿಷನ್ ಅನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ತಮ್ಗೆ ಬೇಕಾದಂತ ಓಟ್ಗಳು ಹಾಕಿಸ್ಕೊಳ್ತಾ ಇದ್ದಾರೆ. ಇವತ್ತು ಪ್ರಧಾನಮಂತ್ರಿ ಕೂಡ ಸೋಲ್ಬೇಕಾಗಿತ್ತು. ವಾರಣಾಸಿಯಲ್ಲಿ ಏನ್ ಮತ ಎಣಿಕೆ ನಡೀತಾ ಇತ್ತು, ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಐವತ್ತು ಸಾವಿರ ಕಡಿಮೆ ಅಂತರದಲ್ಲಿದ್ರು ಮೋದಿ ಅವರು. ಕೆಳಗಿದ್ರು, ಐವತ್ತು ಸಾವಿರ ಕೆಳಗಿದ್ರು. ಮತ ಎಣಿಕೆ ನಿಲ್ಲಿಸಲಾಯಿತು. ಎರಡು ಅವರ್ ಆದ್ಮೇಲೆ ಮೂರು ಗಂಟೆಗೆ ತಿರ್ಗಾ ಸ್ಟಾರ್ಟ್ ಮಾಡಿ ಮುಗಿಸಿದಾಗ ಮೋದಿ ಅವರು ಒಂದೂವರೆ ಲಕ್ಷದಿಂದ ಗೆದ್ದಿದ್ರು. ಮೋದಿಗೂ ಕೂಡ ಜನ ಓಟ್ ಕೊಟ್ಟಿಲ್ಲ, ಅದು ಮೋಸದಿಂದ ಗೆಲ್ಲಿಸಿದ್ರು. ಈ ರೀತಿ ಈ ದೇಶದಲ್ಲಿ ನಡೀತಾ ಇದೆ. ಇದರ ಬಗ್ಗೆ ಪ್ರತಿಯೊಬ್ಬರಿಗೂ ನಮ್ಗೆ ಒಂದು ಅವಗಾಹನೆ ಇರಬೇಕು, ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು, ಈ ಮೋಸ ಗೊತ್ತಾಗಬೇಕು. ಆವಾಗ ಈ ದೇಶ ಉದ್ಧಾರ ಆಗುತ್ತೆ, ಕಾಂಗ್ರೆಸ್ ಸದೃಢವಾಗುತ್ತೆ. ಈ ಬಿಜೆಪಿ ಮಾಡ್ತಾರ ಕುತಂತ್ರಗಳಿಗೆ ತೆರೆ ಎಳೆಯಬೇಕು ಅಂತ ಹೇಳಿ ನಾವೆಲ್ಲ ಏನು ಕಾರ್ಯಕರ್ತರು ಸೇರಿ ಸೇರಿದ್ದೀವಿ. ಇವತ್ತು ಸಂಕಲ್ಪ ಮಾಡಿ ಮನೆ ಮನೆಗೂ ತಲುಪಬೇಕು, ಯಾವ ರೀತಿ ಮತಗಳನ್ನ ಮತಗಳತನ ಆಗ್ತಾ ಇದೆ, ಇದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆ ನಮಗೆಲ್ಲ ತಿಳಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ಒಂದು ವೋಟ್ ಚೋರಿ ಅಂತ ಹೇಳಿ ನಾವು ಆಚೆ ಬ್ಯಾನರ್ ಹಾಕಿ, ಸಿಗ್ನೇಚರ್ ಹಾಕಿಸಿ.